ಅಧ್ಯಕ್ಷರೇ ಬನ್ನಿ, ಕುಲಪತಿಗಳು ದಯವಿಟ್ಟು ಬನ್ನಿ ಸರ್, ಪ್ಲೀಸ್ ಕಮ್, ದಯವಿಟ್ಟು ಬನ್ನಿ.
ಸ್ವಲ್ಪ ಟಮಟೆ ಶಬ್ದ ಬರಲಿ ಅಣ್ಣ.
ಹಾರ ಬರಲಿ ಅಣ್ಣ, ಹಾರಕ್ಕೆ ಬರಲಿ, ಪ್ರಶಸ್ತಿ ಬರಲಿ ಅಣ್ಣ, ಪ್ರಶಸ್ತಿ ಫಲಕ ಫಲಕ ಬರಲಿ. ಯಾರು ಕಾರ್ತಿಕ್ ಯಾವ ಕಡೆ ಇದೆಯಪ್ಪ? ಪಾಪ ಈ ಕಡೆ ಹಿಂದೆ ಸೇರ್ಬಿಡಿ, ಮುಂದೆ ಬನ್ನಿ ಹುಡುಗರು. ಏ ಇದಪ್ಪ, ಇದು ಕಣೋ ಅಣ್ಣ, ಇದು ಇದು ಇಲ್ಲಿ ನೋಡಿ, ಇಲ್ಲಿ ನೋಡಿ, ತಗೊಂಬ.
janapada siri ಕನ್ನಡದ ವತಿಯಿಂದ ಹತ್ತು ಬುಡಕಟ್ಟು ಸಮುದಾಯದ ಜನಪದ ಸಾಧಕರಿಗೆ ನೆಲಮೂಲ ಸಂಸ್ಕೃತಿಯ ಪ್ರತಿನಿಧಿಗಳಾಗಿ ಅವರಿಗೆ ಇದೀಗ ಜನಪದ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ
ಏನ್ ಗೊತ್ತಾ ಸಂತೋಷ್ ವಿಷಯ? ಅಪ್ಪ ಸದ್ ನಿಲ್ಸೋಣ ಅಲ್ಲಿ. ಏ ಅಣ್ಣ
ನಾ ಹೇಳ್ದಾಗ ಮಾತ್ರ ಹೊಡಿರೋಣ, ದಯವಿಟ್ಟು ಇದನ್ನೊಂಚೂರು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ಪ್ಲೀಸ್ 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 ದಯವಿಟ್ಟು. ಏನಾಯ್ತು, ಮೊನ್ನೆ ಅಕಾಡೆಮಿ ಪ್ರಶಸ್ತಿಗಳು ಅನೌನ್ಸ್ ಆಗಿದ್ದಾವೆ, ನವೆಂಬರ್ ತಿಂಗಳಲ್ವಾ, ಎಲ್ಲ ಪ್ರಶಸ್ತಿಗಳು ಬರ್ತಾ ಇದೆ. ಅದರಲ್ಲಿ ಅಕಾಡೆಮಿ ಅವ್ರು ಏನು ಮಾಡ್ತಾರೆ, ಇಪ್ಪತ್ತೈದು ಸಾವಿರ ಏನೋ ಕೊಡ್ತಾರೆ. ಅಧ್ಯಕ್ಷರೇ ಅಧ್ಯಕ್ಷರೇ
ಅಧ್ಯಕ್ಷರು ಸರ್ ಶಿವಪ್ರಸಾದ್ ಸರ್ ಏನೋ ಹೇಳ್ತಾ ಇದ್ದಾರೆ ಇಲ್ಲಿ.
ಅಧ್ಯಕ್ಷರೇ, ಈ ಅಕಾಡೆಮಿ ಪ್ರಶಸ್ತಿಗೆ ಹಣ ಮೊತ್ತ ಎಷ್ಟು? ಇಪ್ಪತ್ತೈದು ಸಾವಿರ ಕೊಡ್ತಾ ಇದ್ದೀರಾ ಈ ವರ್ಷ? ಕೊಟ್ಟಿದ್ದು ಇಪ್ಪತ್ತೈದು ಸಾವಿರ. ಅದೇ ನಾವು ನಿಮ್ಮ ಸಾಹುಕಾರಲ್ಲ, ಶ್ರೀಮಂತರಲ್ಲ, ಅದಕ್ಕೆ ಐದು ಸಾವಿರ ಕೊಡ್ತಾ ಇದ್ದೀವಿ.
ನೆಲಮೂಲ ಸಂಸ್ಕೃತಿಯ ಪ್ರತಿನಿಧಿಗಳಾಗಿ ಹತ್ತು ಬುಡಕಟ್ಟು ಸಮುದಾಯದ ನಮ್ಮ ಉದ್ದೇಶವೇ ಅದಾಗಿತ್ತು. ಹಿಚ್ಚಿ ಬೋರ್ಲಿಂಗಯ್ಯ ಸರ್ ಮಾಡಿದಂಥ ಕೆಲಸವೂ ಅದೇ ಆಗಿತ್ತು. ಆದ ಕಾರಣ ನಮ್ಮ janapada siri ಕನ್ನಡದ ಜರಗನಹಳ್ಳಿ ಕಾಂತರಾಜು ಅವರ ತಂಡ ಇಲ್ಲಿ ಹತ್ತು ಬುಡಕಟ್ಟು ಸಮುದಾಯದ ಜನಪದ ಶಾಸಕ ಜನಪದ ಸಾಧಕರನ್ನ ಗುರುತಿಸಿ ಇಲ್ಲಿ ಇದೀಗ ಅವರಿಗೆ ಜನಪದ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ.
ಮಾಜಿ ಅಧ್ಯಕ್ಷರು, ಹಾಲಿ ಅಧ್ಯಕ್ಷರು, ವಿಶ್ರಾಂತ ಕುಲಪತಿಗಳು, ಹಾಲಿ ಕುಲಪತಿಗಳು ಎಲ್ಲರೂ ಇದೀಗ ವೇದಿಕೆಯಲ್ಲಿ ನಮ್ಮ ಜನಪದ ರಾಜ್ಯೋತ್ಸವ ಪ್ರಶಸ್ತಿಗೋಸ್ಕರ ಒಟ್ಟಾಗಿದ್ದಾರೆ. ಒಂದೊಮ್ಮೆ ಜೋರ ಚಪ್ಪಾಳೆ ಬರಲಿ ಎಲ್ಲ ಪ್ರಶಸ್ತಿ ಪುರಸ್ಕೃತರಿಗೆ.
ಪುರುಷೋತ್ತಮ್ ಗೌಡ
ಎಲ್ಲ ಪ್ರಶಸ್ತಿ ಭಾಜನರಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಪ್ರೀತಿಯ ಪ್ರೀತಿಯ ಅಭಿನಂದನೆಗಳು. ಮತ್ತೊಮ್ಮೆ ಎಲ್ಲರಿಗೂ ಪ್ರೀತಿಯ ಧನ್ಯವಾದಗಳು. ಕೀಬೋರ್ಡ್ ಸೌಂಡ್ಸ್ ಆನ್ ಮಾಡಿ ಅಣ್ಣ, ಕೀಬೋರ್ಡ್ ಸೌಂಡ್ಸ್.
ಕೀಬೋರ್ಡ್ ಸೌಂಡ್ ಕೊಡಿಯಪ್ಪ.
ಇದಾಗಿತ್ತು janapada siri ಕನ್ನಡದ ವತಿಯಿಂದ ನೀಡಿರುವಂತಹ ಜನಪದ ರಾಜ್ಯೋತ್ಸವ ಪ್ರಶಸ್ತಿ. ಹತ್ತು ಬುಡಕಟ್ಟು ಸಮುದಾಯದ ಜನಪದ ಸಾಧಕರಿಗೆ ಜನಪದ ರಾಜ್ಯೋತ್ಸವ ಪ್ರಶಸ್ತಿನ ನೀಡಿ ಗೌರವಿಸಲಾಗಿದೆ. ಬರೀ ಪ್ರಶಸ್ತಿ ನೀಡಿ ಗೌರವಿಸಲ್ಲ, ಆಗ್ಲೇ ಹೇಳ್ತಾ ಇದ್ರಲ್ಲ, ಒಂದಷ್ಟು ಸಮಸ್ಯೆಗಳು, ಒಂದಷ್ಟು ಕೆಲಸಗಳೆಲ್ಲ ಆಗಬೇಕಾಗಿದೆ. ಅದನ್ನು ಖಂಡಿತವಾಗ್ಲೂ ನಮ್ಮ ಜರಗನಹಳ್ಳಿ ಕಾಂತರಾಜ್ ಅವರ janapada siri ಕನ್ನಡ ತಂಡ ಖಂಡಿತವಾಗ್ಲೂ ನೆರವೇರಿಸಿಕೊಡುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲ ಪ್ರಶಸ್ತಿ ಭಾಜನರಿಗೆ, ಪುರಸ್ಕೃತರಿಗೆ ಪ್ರೀತಿಯ ಅಭಿನಂದನೆಗಳು.